ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಮನೆ ಹಿರಿಯನ ಚಾಳಿ ಮನೆ ಮಂದಿಗೆ. ಯಜಮಾನ ಸಜ್ಜನನಾದರೆ ಗುಣವಂತ, ಶೀಲ ಸಂಪನ್ನ, ಸಂಯಮಿ, ಶಿಸ್ತಿಗೆ, ದುರ್ವ್ಯಸನಗಳಿಂದ ದೂರ ನಿಂತರೆ ಆ ಮನೆ ಸದಸ್ಯರು ಅವನ್ನೇ ಫಾಲೋ ಮಾಡ್ತಾರೆ. ಆದರೆ ಹಿರಿಯ ಪಟಿಂಗನಾದರೆ, ಮೋಸಗಾರನಾಗಿದ್ದರೆ, ಅಹಂಕಾರಿ, ಹಿಂಸಾ ಪ್ರವೃತ್ತಿ, ದಬ್ಬಾಳಿಕೆ, ವ್ಯಸನಿಯಾದರೆ ಏ ಬಿಟ್ಟಾಕ್ರಿ, ಮನೆ ಯಜಮಾನನೇ ಸರಿಯಿಲ್ಲ, ನಾವು ಮಾಡಿದರೆ ತಪ್ಪೇನು ಎನ್ನೋ ಪ್ರಶ್ನೆ ಮನೆ ತುಂಬ ಹರಡ್ತಾ ಅಲ್ವಾ? ಇವತ್ತಿನ ಜಗತ್ತಿನ ಸ್ಥಿತಿ ಅದಕ್ಕಿಂತ ಹೊರತಾಗಿ ಏನೂ ಇಲ್ಲ. ಜಗತ್ತಿನ ಹಿರಿಯ ದಾರಿ ತಪ್ಪಿದಾಗ ಉಕ್ರೇನ್ ರಷ್ಯಾ ನಿಲ್ಲದ ಯುದ್ಧ, ರಷ್ಯಾ ಅಣ್ವಸ್ತ್ರ ಸಿಡಿಸಿ ಉಕ್ರೇನ್ ನಕ್ಷೆಯಿಂದ ಅಳಿಸಿ ಹಾಕಿದರೆ, ಚೀನಾ ತೈವಾನ್ ವಿರುದ್ಧ ಕಾಲು ಕೆರೆದು ಯುದ್ಧಕ್ಕೆ ನಿಂತರೆ, ಉತ್ತರ ಕೊರಿಯಾ ನಾನೇನು ಕಡಿಮೆ ಅಂದರೆ ಕೊರಿಯಾ ಅಮೇರಿಕ ಮೇಲೆ ಅಣ್ವಸ್ತ್ರ ಸಿಡಿತಲೆ ಹಾರಿಸಿದರೆ, ಭಾರತ ಬಾಂಗ್ಲಾ ಅಧ್ಯಕ್ಷ ಕಪ್ಪೆರಾಯ ಯೂನಿಸ್ ಎತ್ತಾಕಿ ತಂದರೆ, ಇಲ್ಲ ಪಾಕ್ ಸೇನಾ ಮುಖ್ಯಸ್ಥ ಮುಲ್ಲಾ ಜನರನ್ನು ಎತ್ತಾಕಿಕೊಂಡು ಬಂದರೆ, ಪ್ರಶ್ನೆ ಹಲವು. ಹಾಗಂತ ಬಲಾಢ್ಯ ದೇಶದ ದಾದಾಗಿರಿ ಮಾಡಿದರೆ ಕೇಳೋದು ಯಾರನ್ನ? ಇದು ವಿಶ್ವಸಂಸ್ಥೆಯು ಹಲ್ಲು ಕಿತ್ತ ಹಾವು, ತಾಕತ್ತು ಇದ್ದೋನಿಗೆ ವಿಶ್ವಸಂಸ್ಥೆ ತಟಸ್ಥ. ದೊಡ್ಡಣ್ಣನ ಧಿಮಾಕು, ನಾನೇ ದೊಡ್ಡಣ್ಣ ಸರ್ವಶಕ್ತ, ನಾನು ಹೇಳಿದ ಹಾಗೆ ಕೇಳಬೇಕು ಅನ್ನೋ ಧಿಮಾಕು ಒಬ್ಬ ದೊರೆಯ ತಪ್ಪು ನಿರ್ಧಾರ ಇಡೀ ಜಗತ್ತನ್ನೇ ಬೆಂಕಿ ಮೇಲೆ ನಿಲ್ಲಿಸಬಹುದಲ್ವ? ಐಲು ದೊರೆ ಟ್ರಂಪ್ ಒಂದು ತಪ್ಪು ಮಾತು, ಒಂದು ಧಮ್ಕಿ ವಿಶ್ವವೇ ಸಿಡಿಯುವ ಅಂಚಿಗೆ ಬಂದಿದೆಯಾ? ಆ ಡೆನ್ಮಾರ್ಕ್ ಗ್ರೀನ್ಲ್ಯಾಂಡ್ ತಗೋತೀನಿ ಅಂತಾನೆ ಡೆನ್ಮಾರ್ಕ್ ಅದಕ್ಕೆ ಗುಂಡು ಹೊಡಿತೀವಂತಿದೆ. ಇರಾನ್ ಪ್ರತಿಭಟನೆ ನಡೆಸೋರ ಮೇಲೆ ಗುಂಡು ಹಾರಿಸಿದರೆ ಪರಿಣಾಮ ನೆಟ್ಟಗಿರೋಲ್ಲ ಅಂತ ವಾರ್ನಿಂಗ್ ಮಾಡ್ತಾನೆ. ಹಾಗಾದರೆ ಅಮೇರಿಕದಲ್ಲಿ ಎಲ್ಲ ಸರಿ ಇದೆಯಾ? ತನ್ನ ಕಾಲು ಬುಡದಲ್ಲಿ ಆನೆ ಸತ್ತು ಬಿದ್ದರೂ ಮತ್ತೊಬ್ಬರ ಕಾಲು ಬುಡದಲ್ಲಿ ಇರುವೆ ಬಾಡಿ ನೋಡಿ ನಗ್ತಾರಂತಲ್ವಾ? ಹಾಗೆ ಮಾನಸಿಕ ಅಸ್ವಸ್ಥ ಟ್ರಂಪು ಅಫ್ಘಾನಿಸ್ತಾನ ಏರ್ಪೋರ್ಟ್ ಬೇಕು ಅಂತಾನೆ. ಅದು ಅಹಮ್ಮ, ನಾಯಕತ್ವದ ಹಪಹಪಿಯ ಅಥವಾ ಬಲಿಷ್ಠ ಎನ್ನೋ ಅಹಂಕಾರದ ಆಟನ? ವಿಶ್ವದ ಇಬ್ಬರು ಬಲಿಷ್ಠ ನಾಯಕರ ನಡುವಿನ ಅಹಂಕಾರ ಪ್ರತಿಷ್ಠೆಗೆ ಇಡೀ ಭೂಮಿಯನ್ನೇ ಸ್ಮಶಾನ ಮಾಡುವಂಥ ಹೆಜ್ಜೆ ಹಾಕ್ತಿದೆಯಾ?
ರಷ್ಯಾ ಮತ್ತು ಅಮೆರಿಕ ನಡುವೆ ಸೃಷ್ಟಿಯಾದ ಕಿಡಿ ಪರಮಾಣು ಯುದ್ಧವಾಗಿ ಸ್ಫೋಟಗೊಂಡ್ರೆ ಏನಾಗಬಹುದು ಎಂಬ ಕಲ್ಪನೆಯೇ ಬೆನ್ನು ಮೂಳೆಯಲ್ಲಿ ಸಣ್ಣ ಚಳಿ ಹುಟ್ಟಿಸಿಬಿಡುತ್ತೆ. ವಿಶ್ವವೇ ಕೊತ ಕೊತ, ಎಲ್ಲಿ ನೋಡಿದರೂ ಬೆಂಕಿ ಉಂಡೆ. Bangla, Pakistan, China, Taiwan, Russia, Ukraine, Venezuela, Iran, Israel ಹೀಗೆ ಬಂಡಾಯ. ವೆನೆಜುವೆಲಾ ಅಧ್ಯಕ್ಷ ಮಡುರೋ ಎತ್ತಾಕೊಂಡು ಬಂದು ಬೀಗುವ ಟ್ರಂಪ್ ರಷ್ಯಾ ಅಧ್ಯಕ್ಷರ ಹಾಗೆ ತರೋ ಧೈರ್ಯ ಮಾಡಿದರೆ ತೋಲಾಟ ದೊರೆ ಟ್ರಂಪ್ ಹುಚ್ಚಾಟಕ್ಕೆ ವಿಶ್ವ ಬೆಂಕಿ. ರಷ್ಯಾ ಹಡಗು ವಶ, ರಷ್ಯಾ ವಿರುದ್ಧ ನಾಲಿಗೆ ಹರಿಬಿಟ್ಟು ಪರೋಕ್ಷ ಯುದ್ಧಕ್ಕೆ ಸಿದ್ಧ ಎನ್ನುವ ಟ್ರಂಪ್ ಬೇಜವಾಬ್ದಾರಿ ಅಣ್ವಸ್ತ್ರ ಯುದ್ಧಕ್ಕೆ ಮುನ್ನುಡಿ ಬರೆಯುತ್ತಾ. ಒಂದೊಮ್ಮೆ ಅಣ್ವಸ್ತ್ರ ಯುದ್ಧ ನಡೆದರೆ ವಿಶ್ವದ ಕಥೆ ಏನು? ಅಹಂಕಾರದ ಅಣುಬಾಂಬು ಜಗತ್ತು ಸ್ಮಶಾನ ಮಾಡುತ್ತಾ. ಅಮೆರಿಕ ಆಕಾಶ ಬಂಕರ್ ಹಾರಾಟ ರಹಸ್ಯ ಏನು ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವದ ಇತಿಹಾಸದಲ್ಲೇ ಇಷ್ಟು ಅಪಾಯಕಾರಿ ಸಮಯ ಇದುವರೆಗೆ ಬಂದಿತ್ತೇನ್ರಿ? ಗೊತ್ತಿಲ್ಲ ರೀ. ಇಬ್ಬರು ಬಲಿಷ್ಠ ನಾಯಕರ ಅಹಂಕಾರ, ಪ್ರತಿಷ್ಠೆ, ಅಧಿಕಾರದ ಮದ ಇಡೀ ವಿಶ್ವ ಅಣುಸ್ಮಶಾನ ಮಾಡಲು ಹೊರಟ್ರ. ರಷ್ಯಾ ಅಮೆರಿಕ ನಡುವೆ ಹೊತ್ತಿಕೊಂಡ ಕಿಡಿ ಅಣುಯುದ್ಧವಾಗಿ ಸ್ಫೋಟಗೊಂಡ್ರೆ ಮನುಕುಲ ಉಳಿಯುತ್ತೇನ್ರಿ? ಅಥವಾ ಇತಿಹಾಸವೇ ಮುಗಿದು ಹೋಗುತ್ತಾ? ಗೊತ್ತಿಲ್ಲ ರೀ. ವಿಶ್ವವೇ ಬೆಂಕಿ ಉಂಡೆ ಮೇಲೆ ನಿಂತಿದೆ. ಜಗತ್ತಿನ ನಕ್ಷೆ ನೋಡಿದರೆ ಒಂದು ದೇಶ ಅಲ್ಲ, ಒಟ್ಟಾರೆ ವಿಶ್ವವೇ ಯುದ್ಧ ಭೂಮಿ. ಬಾಂಗ್ಲಾದೇಶ ದಂಗೆ, ಆರ್ಥಿಕ ಒತ್ತಡ, ರಾಜಕೀಯ ಅಸ್ಥಿರತೆ, ಪಾಕಿಸ್ತಾನ ಸೇನೆ ವರ್ಸಸ್ ಜನ, ಪರಮಾಣು ಭೀತಿ, ಚೀನಾ ತೈವಾನ್ ಯುದ್ಧಕ್ಕೆ ಒಂದು ಹೆಜ್ಜೆ ದೂರ, ರಷ್ಯಾ ಉಕ್ರೇನ್ ಈಗಾಗಲೇ ರಕ್ತಪಾತ, ಅಮೆರಿಕ ಟ್ರಂಪ್ ಧಮ್ಕಿ ರಾಜಕೀಯ, ವೆನೆಜುವೆಲಾ ಸಂಪನ್ಮೂಲ ಯುದ್ಧ. ಇದು ಕೇವಲ ಪ್ರತ್ಯೇಕ ಸಂಘರ್ಷಗಳಲ್ಲ, ಒಂದೇ ಸರಪಳಿಯ ಕೊಂಡಿ. ವೆನೆಜುವೆಲಾ ಮಡುರೋ ಎತ್ತಾಕೊಂಡು ಬರೋಕೆ ಕಾರಣ ಇದೆ. ಅದು ಕ್ಷುಲ್ಲಕ ಕಣ್ಣು ಇಂಧನ ಸಂಪತ್ತಿನ ಮೇಲೆ. ಘಜನಿ ಸೋಮನಾಥ ದೇವಸ್ಥಾನದ ಮೇಲೆ ದಾಳಿ ಹಿನ್ನೆಲೆ ಸಂಪತ್ತು. ಇಡೀ ಭಾರತ ಕೊಳ್ಳೆ ಹೊಡೆದರೂ ಸಿಗೋ ಸಂಪತ್ತಿಗಿಂತಲೂ ಸೋಮನಾಥನ ಸಂಪತ್ತೇ ಜಾಸ್ತಿ ಎನ್ನೋದಕ್ಕೋಸ್ಕರ ಘಜನಿ ದಾಳಿ ಮಾಡಿದ. ಗೋಡೆಗೆ ಚಿನ್ನದ ಅಲಂಕಾರ, ದೀಪಗಳಿಗೆ ಚಿನ್ನದ ಲೇಪನ, ವಜ್ರ ವೈಡೂರ್ಯ, ಅಪಾರ ಸಂಪತ್ತಿನ ಆಗರ ಸೋಮನಾಥ ಮಂದಿರ. ಆದರೆ ಘಜನಿ ದಾಳಿ ಮಾಡಿದ, ಅದನ್ನು ವಿರೋಧ ಮಾಡಿದ, ಪ್ರತಿರೋಧ ಮಾಡಿದರು. ಹೇಳೋಕ್ಕೆ ಹೋಗೋದಿಲ್ಲ. ಭಕ್ತರ ರಕ್ತ ಹರಿಸಿದರೆ ಮಡುರೋ ಹೊತ್ತು ತರಬೇಕಿದ್ದರೆ ಅಮೆರಿಕ ಅಲ್ಲಿನ ಜನರ ರಕ್ತ ಹರಿಸಿದೆ.
ಘಜನಿ ಭಕ್ತರ ಹತ್ಯೆ ಮಾಡಿ ಸೋಮನಾಥರ ಸಂಪತ್ತು ದೋಚಿದರೆ, ಟ್ರಂಪ್ ವೆನಿಜುಲಾ ಜನರ ಹತ್ಯೆ ಮಾಡಿ ಮಡುರೋ ಎತ್ತಾಕಿ ಬಂದ. ಇಲ್ಲಿ ಘಜನಿಗೂ ಟ್ರಂಪಿಗೂ ವ್ಯತ್ಯಾಸ ಏನಾದರೂ ಇದೆಯಾ? ಆದರೆ ಗಜನಿ ಸೈನ್ಯ ಕಾಡಲ್ಲಿ ದಾರಿ ತಪ್ಪಿತು. ಕುಡಿಯೋದಕ್ಕೂ ನೀರು ಆಹಾರ ಸಿಗದೆ ಗಜನಿ ಸೈನ್ಯದ ನೂರಾರು ಮಂದಿ ನೆಗೆದು ಬಿದ್ದು ಹೋದರು. ಮುಂದೆ ಟ್ರಂಪಿಗೆ ಮತ್ತೇನು ಕಾದಿದೆಯೋ? ಹಡಗು ಪ್ರಕರಣ ರಷ್ಯಾ ಹೇಳ್ತಿದೆ, ನಾವು ಹಿಂದೆ ಸರಿಯೋಲ್ಲ. ಅಮೆರಿಕ ಹೇಳುತ್ತೆ, ಮೌನವಾಗಿರೋಲ್ಲ. ಎರಡು ದೇಶದ ಬಳಿ ಸಾವಿರಾರು ಅಣುಬಾಂಬು. ಒಂದು ತಪ್ಪಾದರೆ, ಒಂದು ಬಟನ್ ಒತ್ತಿದರೆ ಮೂವತ್ತೇ ನಿಮಿಷ ಸಾಕು, ಇಡೀ ವಿಶ್ವ ನಗರ ಕರಗಿ ಬಿಡುತ್ತೆ. ಅಮೆರಿಕ ರಷ್ಯಾ ಅಧ್ಯಕ್ಷರ ರಕ್ಷಣೆಗೆ ಸ್ಕೈ ಬಂಕರ್. ಜನಸಾಮಾನ್ಯರ ಕತೆಯಂತೂರಿ. ಧರೆಯ ಹತ್ತಿ ಉರಿಯುವಾಗ ರಕ್ಷಣೆ ಇನ್ನೆಲ್ಲಿ ಬಂತು? ಚೀನಾ ತೈವಾನ್ ತನ್ನ ಭಾಗ ಅಂತಿದೆ. ಆದರೆ ತೈವಾನ್ ಹಿಂದೆ ಜಪಾನ್, ಅಮೆರಿಕ. ಒಂದು ಗುಂಡು ಹಾರಿದರೂ ಯುದ್ಧ. ಜಪಾನ್, ಆಸ್ಟ್ರೇಲಿಯಾ, ನ್ಯಾಟೋ ಅದೇ ಕ್ಷಣಕ್ಕೆ ಥರ್ಡ್ ವಾರ್. ಟ್ರಂಪ್ ಧಮ್ಕಿ ರಾಜಕೀಯ. ಮತ್ತೆ ಟ್ರಂಪ್ ಗೆದ್ದರೆ ನಾನು ಯುದ್ಧ ಮುಗಿಸ್ತೀನಿ ಅಂತಾನೆ, ಯುದ್ಧ ಆರಂಭಿಸ್ತೀನಿ ಅಂತಲೂ ಹೇಳ್ತಾನೆ. ನಾನೇ ಶಾಂತಿ ದೂತ, ನೊಬೆಲ್ ಪ್ರಶಸ್ತಿಗೆ ಅರ್ಹ ವ್ಯಕ್ತಿ ಅಂತಾನೆ. ಟ್ರಂಪ್ ಹುಂಬತನ ಮಾತು ಹಲವರಿಗೆ ಧೈರ್ಯ ಕೊಟ್ಟಿರಬಹುದು, ಆದರೆ ಮತ್ತೆ ಕೆಲವರಿಗೆ ವಿಶ್ವಕ್ಕೆ ಭೀತಿ. ಅಣುಯುದ್ಧ ಅಂದರೆ ಸಿನಿಮಾ ಕಥೆಯಲ್ಲ ರೀ, ಸಿನಿಮಾ ರೀಲು ಅಲ್ಲ. ಸೂರ್ಯನ ಬೆಳಕು ಕಾಣದ ದಿನ, ಆಹಾರ ಉತ್ಪಾದನೆ ಶೂನ್ಯ, ಕೋಟಿ ಕೋಟಿ ಸಾವು, ಉಳಿದವರ ಬದುಕು ನೆನೆಸಿಕೊಂಡರೆ ಭಯವಾಗುತ್ತೆ ರೀ. ಆದರೆ ವಿಜ್ಞಾನಿಗಳು ಹೇಳ್ತಾರೆ, ನ್ಯೂಕ್ಲಿಯರ್ ಭೂಮಿಗೆ ಕೊನೆಯ ಚಳಿಗಾಲ. ಯುದ್ಧ ಬೇಕಂದರೆ ಬೇಡ, ಆದರೆ ಅಮೇರಿಕ ಪ್ರಚೋದಿಸುತ್ತೆ. ಟ್ರಂಪ್ ಹುಚ್ಚಾಟಕ್ಕೆ, ಅಹಂಕಾರಕ್ಕೆ ಮನುಷ್ಯತ್ವ ಬಲಿಯಾಗ್ತಿದೆಯಾ? ಇವತ್ತು ಜಗತ್ತಿಗೆ ಬೇಕಿರೋದು ಹೊಸ ಬಾಂಬಲ್ಲ, ಹೊಸ ಬುದ್ಧಿ. ಇಲ್ಲದಿದ್ದರೆ ಇತಿಹಾಸ ಪುಸ್ತಕದಲ್ಲಿ ಕೊನೆಯ ಅಧ್ಯಾಯ ಬರೆಯೋದು ಸ್ವತಃ ನಾವೇ. ಉತ್ತರ ಕೊರಿಯಾ ಮೌನದೊಳಗಿನ ಬಾಂಬು. ದಕ್ಷಿಣ ಕೊರಿಯಾ ನಮ್ಮತ್ರ ಅಮೆರಿಕ ತಲುಪುವ ಅಣ್ವಸ್ತ್ರ ಸಿಡಿತಲೇ ಇದೆ ಅಂತ ಹುಚ್ಚು ದೊರೆ ಕಿಮ್ ಅಟ್ಟಹಾಸ. ಅಮೆರಿಕ, ರಷ್ಯಾ, ಚೀನಾ ಜಗತ್ತಿನ ದೊಡ್ಡವರು ಹೊಯ್ಕೈಗೆ ಬಿದ್ದರೆ ಒಂದು ದೇಶ ಮಾತ್ರ ಮೌನವಾಗಿ ನಗುತ್ತಾ ಇರುತ್ತೆ, ಅದು ದಕ್ಷಿಣ ಕೊರಿಯಾ. ಯುದ್ಧ ಅಂದರೆ ಅದಕ್ಕೆ ಭಯ ಅಲ್ಲ, ಅವಕಾಶ. ಕಿಮ್ ಜಾಂಗ್ ಉನ್ಗೆ ಗೊತ್ತು, ಅಮೆರಿಕ ಎರಡು ಯುದ್ಧಗಳಲ್ಲಿ ಸಿಲುಕಿದರೆ ಮಧ್ಯಪ್ರಾಚ್ಯ, ಯುರೋಪ್, ಇಂಡೋ ಪೆಸಿಫಿಕ್ ಆಗಿ ಕೊರಿಯಾ ದ್ವೀಪಕಲ್ಪ ಯಾರು ಗಮನಿಸುತ್ತಾರೆ? ಅದಕ್ಕಾಗಿಯೇ ಮಿಸೈಲ್ ಟೆಸ್ಟು, ಸಬ್ಮರೀನ್ ಲಾಂಚ್, ಅಣುಬಾಂಬ್ ಬೆದರಿಕೆ ಎಲ್ಲವೂ ಸೈಲೆಂಟು. ಒಂದು ಮಿಸೈಲ್ ಸಾಕು. ಉತ್ತರ ಕೊರಿಯಾ ಒಂದು ಮಿಸೈಲ್ ಹಾರಿಸಿದರೆ ಜಪಾನ್ ಅಲರ್ಟ್, ದಕ್ಷಿಣ ಕೊರಿಯಾ ಯುದ್ಧಕ್ಕೆ ರೆಡಿ. ಅಮೆರಿಕ ನೇರವಾಗಿ ಒಳಗೆ ಬೀಳಬೇಕು ಅಂದರೆ ಒಂದು ಬೆಂಕಿ, ಇನ್ನೊಂದು ಪೆಟ್ರೋಲು.
ಚೀನಾ ರಷ್ಯಾ ನೆರಳು ದಕ್ಷಿಣ ಕೊರಿಯಾ ಒಂಟಿ ಅಲ್ಲ. ಅದರ ಹಿಂದೆ ಚೀನಾ ಮೌನ ಬೆಂಬಲ ಇದೆ, ರಷ್ಯಾ ತಂತ್ರಜ್ಞಾನ ನೆರವು ಇದೆ ಅನ್ನೋ ಮಾತು ಜಗತ್ತನ್ನೇ ಕಂಗೆಡಿಸುತ್ತೆ. ಇವತ್ತು ಉತ್ತರ ಕೊರಿಯಾ ಸುಮ್ಮನೆ ಕಾಣುತ್ತಿದ್ದರೆ ಅದು ಶಾಂತಿಯಲ್ಲ, ತೂಫಾನ್ ಮುನ್ನದ ಮೌನ. ಜಗತ್ತು ಯುದ್ಧದತ್ತ ಹೆಜ್ಜೆ ಹಾಕಿದರೆ ಪರಮಾಣು ಯುದ್ಧ ರಕ್ಷಣೆ command centre U S military ಹೆಚ್ಚು ವರ್ಗೀಕೃತ. ಡೂಮ್ಸ್ಡೇ ಪ್ಲೇನ್ ಸಾರ್ವಜನಿಕಗಾಗಿ ಕಾಣಿಸಿಕೊಂಡಿದೆ. ಇದು ಭಯ ಹುಟ್ಟಿಸಿದ್ದು ಊಹಾಪೋಹಕ್ಕೂ ನಾಂದಿ. Boeing E four B Night Watch Los Angeles ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್. ಡೂಮ್ಸ್ ಐವತ್ತೊಂದು ವರ್ಷ ಸೇವೆಯಲ್ಲಿ ಮೊದಲು ಗೋಚರಿಸಿದೆ. ಲಾಸ್ ಏಂಜಲೀಸ್ನಲ್ಲಿ ವಿಮಾನ ಇಳಿಸಿರುವುದಕ್ಕೆ ಯು ಎಸ್ ಯುದ್ಧ ಇಲಾಖೆ ಔಪಚಾರಿಕವಾಗಿ ಏನೂ ಹೇಳಿಲ್ಲ. ಆದರೆ ರಕ್ಷಣಾ ಕಾರ್ಯದರ್ಶಿ ಪೀಟ್ ಹೆಗ್ಸೆತ್, ರಾಜಕೀಯ ಕಾರ್ಯಕರ್ತೆ ಲಾರಾ ಲೂಮರ್ ವಿಮಾನದಲ್ಲಿದ್ದರು ಎಂದು ವರದಿ ಮಾಡಿದೆ. ಹಾಗಾದರೆ ಆಕಾಶ ಬಂಕರ್ ಯಾವ ಯಾವ ದೇಶದಲ್ಲಿದೆ ಎನ್ನೋ ಚಿಕ್ಕ ಡೀಟೇಲ್ಸು ಕೊಟ್ಟುಬಿಡ್ತೇನೆ. ಅಮೆರಿಕ ಆಗಸದಲ್ಲಿ ಡೂಮ್ಸ್ ಡೇ ಎಂದರೆ ಸಾಮಾನ್ಯ ಪರಮಾಣು ದಾಳಿ ಭೀಕರ ವಿನಾಶ ಸಂದರ್ಭದಲ್ಲಿ ದೇಶದ ನಾಯಕತ್ವ ರಕ್ಷಿಸಲು ವಿನ್ಯಾಸಗೊಳಿಸಿದ ವಿಶೇಷ ವಿಮಾನ ಕಣ್ರಿ. ಅಂದರೆ ಡೂಮ್ಸ್ ಡೇ ಪ್ಲೇನ್ ಅಥವಾ ನೈಟ್ ವಾಚ್ ವಿಮಾನ. ವಿಮಾನ ಪರಮಾಣು ಸ್ಫೋಟ ಅಲೆ ತಡೆಯಬಲ್ಲ ಸಾಮರ್ಥ್ಯ ಹೊಂದಿದ್ದು ವಿಶ್ವದ ಅಣು ವಿನಾಶದ ಸಮಯದಲ್ಲಿ ದೇಶದ ಆಡಳಿತದ ಮುಂದುವರಿಸಲು ಸಹಕಾರಿಯಾಗುವಂತೆ ವಿನ್ಯಾಸ ಮಾಡಿದ ವಿಮಾನ. ಡೂಮ್ಸ್ ಅಮೆರಿಕ ಸೇನಾ ಕಮಾಂಡು ನಿಯಂತ್ರಿಸುತ್ತೆ. ಇನ್ನು ಈಸಿಯಾಗಿ ಹೇಳಬೇಕು ಅಂದರೆ ಭಾರತ ಪಾಕಿಸ್ತಾನ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಅದೇ ಪಾಕಿಸ್ತಾನ ಸೇನೆಯ ಜನರಲ್ ಫೀಲ್ಡ್ ಮಾರ್ಷಲ್ ಬಂಕರಲ್ಲಿ ಅಡಗಿ ಕೂತ. ಬಂಕರ್ ಭೂಮಿಯೊಳಗಿನ ಗುಹೆ, ಬಾಂಬ್ ಇನ್ನಿತರ ದಾಳಿಯಿಂದ ರಕ್ಷಣೆಗೆ ಬಂಕರ್. ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಅದೇ ಪ್ರಧಾನಿ ನವಾಜ್ ಶರೀಫ್ ಕೂಡ ಬಂಕರ್ ಸೇರಿದ್ದ ಕಣ್ರಿ. ಇಸ್ರೇಲ್ ಹಮಾಸ್ ಸಂಘರ್ಷದಲ್ಲಿ ಇಸ್ರೇಲ್ ಪ್ರಜೆಗಳ ಬಂಕರಲ್ಲಿ ರಕ್ಷಣೆ ಪಡೆದಿದ್ದರು. ಅಣುಯುದ್ಧ ಬಂಕರಲ್ಲಿ ಅಡಗಿದರನ್ನು ಬಿಡೋದಿಲ್ಲ. ಇನ್ನು ಅಣುಬಾಂಬ್ ಹಾಕಿದರೆ ಏನಾಗುತ್ತೆ ಎನ್ನುವುದು ಹಿಂದಿನವರಿಗೆ ಗೊತ್ತು. ಆದರೆ ಯುವ ಸಮುದಾಯಕ್ಕೆ ಅರಿವಿದೆಯೋ ಇಲ್ವೋ ಗೊತ್ತಿಲ್ಲ. ಅಮೆರಿಕ ಜಪಾನ್ ಮೇಲೆ ಅಣ್ವಸ್ತ್ರ ಪ್ರಯೋಗಿಸಿದ್ದು ಅದರ ಪರಿಣಾಮ ಇನ್ನೂ ಜೀವಂತ. ಡೂಮ್ಸ್ಡೇ ಪ್ಲೇನ್ ಹೀಟ್, ವಿಕಿರಣ, ಅಪಸವ್ಯದಿಂದ ರಕ್ಷಣೆ ಕೊಡುತ್ತೆ. ಹಿಂದೆ ರಾಜ ಮಹಾರಾಜರು ನಡುವೆ ಯುದ್ಧ ನಡೆದು ಸೋಲಿನ ಹಂತಕ್ಕೆ ಬಂದು ರಾಜ ಅರಮನೆ ಗುಪ್ತ ಮಾರ್ಗದಿಂದಲೋ ಮತ್ತೆಂದೆಲ್ಲೋ ನಿರ್ಗಮಿಸಿ ಬೇರೆಲ್ಲೋ ಆಶ್ರಯ ಪಡೆದು ರಿವೆಂಜ್ ತೆಗೆದುಕೊಂಡ ಕಥೆಗಳು ನಮ್ಮ ಇತಿಹಾಸದಲ್ಲಿ ಸಾಕಷ್ಟಿದೆ. ಹಾಗೆ ಡೂಮ್ಸ್ಡೇ ಪ್ಲೇನ್ ವಿಶ್ವದ ನಾಶದ ಸಮಯ ಅಧ್ಯಕ್ಷ, ಹಿರಿಯ ಅಧಿಕಾರಿಗಳ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿ ಆಡಳಿತ ಮುಂದುವರಿಸಲು ಡೂಮ್ ಬಳಸಲಾಗುತ್ತೆ. ಆದರೆ ರಾಜರ ಯುದ್ಧದಿಂದ ವಿಮುಖರಾಗಿ ಜೀವ ಉಳಿಸಿಕೊಂಡು ಮತ್ತೆ ಪಡೆಯಲು ಭೂಮಿ ಇತ್ತು. ಆದರೆ ಅಣುಯುದ್ಧ ನಡೆದರೆ ಅಲ್ಲೇ ನಿರುತ್ತರೆ ಮಣ್ಣಾಂಗಟ್ಟಿ. ಡೂಮ್ಸ್ ಸಕಲ ಸೌಲಭ್ಯ ಇರುವ ಸುಸಜ್ಜಿತ ಹಾರುವ ಅರಮನೆ.
ಡೂಮ್ಸ್ ಪರಮಾಣು ಸ್ಫೋಟದ ವಿದ್ಯುತ್ಕಾಂತೀಯ ಅಲೆ ತಡೆಯುವ ಸಾಮರ್ಥ್ಯ ಹೊಂದಿದೆ. ಯಾವುದೇ ಕ್ಷಣದಲ್ಲಿ ಕಾರ್ಯನಿರ್ವಹಿಸಲು ಸಿದ್ಧವಾದ ಮೊಬೈಲ್ ಕಮಾಂಡ್ ಸೆಂಟರು ಇದೆ. ರಷ್ಯಾ ಅಧ್ಯಕ್ಷ ಪುಟಿನ್ ಪರಮಾಣು ಸೇಲ್ ಹೇಳಿಕೆ ನಂತರ ಅಮೆರಿಕದಲ್ಲಿ ಡೂಮ್ಸ್ ಕಾಣಿಕೊಂಡಿದೆ. ಇರಾನ್ ನಮ್ಮ ಬಳಿಯೂ ಅಣ್ವಸ್ತ್ರ ಇದೆ ಎಂದಿರುವುದಕ್ಕೆ ಅಮೆರಿಕ ಡೂಮ್ಸ್ ಹೊರ ತೆಗೆದರೆ ಇಲ್ಲ ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡುತ್ತಾ? ಮತ್ತೊಂದು ಪ್ರಮುಖ ಐಟಮ್ ಡೂಮ್ಸ್ ಡೇ ಕ್ಲಾಕ್. ಪರಮಾಣು ವಿಜ್ಞಾನಿಗಳು ವಿಶ್ವದ ವಿನಾಶದ ಸಮೀಪ ತೋರಿಸಲು ಬಳಸುವ ಒಂದು ಸಾಂಕೇತಿಕ ಗಡಿಯಾರ ಅದು. ಪರಮಾಣು ಬೆದರಿಕೆ, ಹವಾಮಾನ ಬದಲಾವಣೆ, ಜಾಗತಿಕ ಸಂಕಷ್ಟ ಸೂಚಿಸುತ್ತೆ. ಡೂಮ್ಸ್ ಡೇ ಅಲ್ಗಾರಿದಮ್ ಗಣಿತಜ್ಞ ಜಾನ್ ಕಾನ್ವೆ ರಚಿಸಿದ ಕ್ಯಾಲೆಂಡರ್ ಲೆಕ್ಕಾಚಾರಗಳಿಗೆ ಸಂಬಂಧಿಸಿದೆ. ಆದರೆ ಜನ ಮನಸ್ಸಿನಲ್ಲಿ ವಿಶ್ವದ ಅತ್ಯಂತ ಚಿಂತನೆ ಹೆಚ್ಚಿಸುತ್ತೆ. ಅಮೆರಿಕ ಆಗಸದಲ್ಲಿ ಡೂಮ್ಸ್ ಡೇ ಎಂದರೆ ವಿನ್ ದೇಶದ ವಿನಾಶದ ಸಂದರ್ಭದಲ್ಲಿ ದೇಶ ರಕ್ಷಿಸುವ ಡೂಮ್ಸ್ ಹಾರಾಟ ಅಥವಾ ವಿಶ್ವದ ಅಂತ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಡೂಮ್ಸ್ ಡೇ ಕ್ಲಾಕ್ ಅಂತಹ ಪರಿಕಲ್ಪನೆ. ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ, ಹಾಮಾಸ್, ಹೌತಿ, I S ಬಂಡಾಕೋರರು ವಿಧ್ವಂಸಕ ತೀವ್ರಗೊಂಡ ನಡುವೆ ಅಮೆರಿಕ ಮಿಲಿಟರಿ ವಿಮಾನ ಡೂಮ್ಸ್ಡೇ ವಾಷಿಂಗ್ಟನ್ನಲ್ಲಿ ಇಳಿಸಿದ್ದು, ಇದರೊಂದಿಗೆ ಅಮೆರಿಕ ಸೇನೆ ಇರಾನ್ ಮೇಲೆ ದಾಳಿ ನಡೆಸುವ ಸಿದ್ಧತೆಯಲ್ಲಿ ತೊಡಗಿರುವುದಕ್ಕೆ ಪುಷ್ಟಿ ನೀಡಿದೆ. E four B night watch ವಿಮಾನ ಪರಮಾಣು ದಾಳಿ ಸಂದರ್ಭದಲ್ಲಿ ಅಮೆರಿಕ ಮಿಲಿಟರಿ ಅಧ್ಯಕ್ಷರ ಅಂತಿಮ ಆಜ್ಞೆ ಕಾರ್ಯಗತ ಮಾಡುವ ಸಂದರ್ಭದಲ್ಲಿ ಬಳಕೆ ಮಾಡುವ ವಿಶೇಷ ರಕ್ಷಣಾ ವಿಮಾನ. ಇದೀಗ ಡೂಮ್ಸ್ ಡೇ ವಿಮಾನ ಹಾರಾಟ ಅಮೆರಿಕ ಇರಾನ್ ಮೇಲೆ ಯುದ್ಧ ಸಾರುವ ಊಹಾಪೋಹಕ್ಕೆ ಕಾರಣ. ಇರಾನ್ ಬೇಷರತ್ತು ಕ್ಷಮೆಯಾಚಿಸಬೇಕು ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಆಗ್ರಹಿಸಿದ ಬೆನ್ನಿಗೆ ಡೂಮ್ಸ್ ವಿಮಾನ ಹಾರಾಟ ಕಾಕತಾಳೀಯ. ಮತ್ತೊಂದೆಡೆ ಶರಣಾಗುವ ಪ್ರಶ್ನೆಯೇ ಇಲ್ಲ ಎಂದು ಇರಾನ್ ಪರಮೋಚ್ಚ ನಾಯಕ ಆಯತೊಲ್ಲಾ ಅಲಿ ಖಾನ್ ಸಡ್ಡು ಹೊಡೆದಿದ್ದಾರೆ. ಇನ್ನು ಅಮೆರಿಕ ವ್ಯಾಪಾರದ ನೀಚ ಬುದ್ಧಿ, ಇರಾನ್ ಕೂಡ ತೈಲದ ಥೈಲಿ. ಅತ್ತ ಪೆಹಲ್ವಿ ಕಿವಿ ಕಚ್ಚಿ ಇರಾನ್ ವಿರುದ್ಧ ಜನರ ಪ್ರತಿಭಟನೆಗಿಳಿಸಿದ ಟ್ರಂಪ್ ಇವತ್ತು ಇರಾನ್ ಬೆಂಕಿಯುಂಡೆ. ನಲವತ್ತಕ್ಕೂ ಮಿಕ್ಕಿ ನಗರ, ಹದಿನೈದಕ್ಕೂ ಮಿಕ್ಕಿ ಪ್ರಾದೇಶಿಕ ಪ್ರದೇಶ ಹತ್ತಿ ಉರಿತಾ ಇದೆ ರೀ. ನೂರಾರು ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಸಾವಿರಕ್ಕೂ ಮಿಕ್ಕ ಜನರು ಅರೆಸ್ಟ್ ಆಗಿದ್ದಾರೆ. ಅಮೆರಿಕ ಕೊಮೇನಿ ಆಡಳಿತ ಕಡೆಗಣಿಸಿ ರಾಜ ಪೆಹ್ಲವಿ ತಂದು ಕೂರಿಸುವ ಸಿದ್ಧತೆ ಮಾಡ್ತಾ ಇದೆ. ಅದೇ ಬಾಂಗ್ಲಾದಲ್ಲಿ ನೋಬೆಲ್ ಚಾಚಾ ತಂದು ಕೂರಿಸಿದ ಹಾಗೆ ಪೆಹ್ಲವಿ ಕೂರಿಸಿ ಲಾಭ ಮಾಡಿಕೊಳ್ಳುವ ಸಂಚು. ಅದೇ ಭಾರತ ರಷ್ಯಾ ತೈಲ ಖರೀದಿ ವ್ಯಾಪಾರ ಒಪ್ಪಂದ ಅಣತೆಯಂತೆ ನಡೀತಿಲ್ಲ ಅಂತ ಟಾರಿಫ್ ವಾರ್ ಟ್ರಂಪ್ ಶುರು ಮಾಡಿದರೆ ಭಾರತದ ಟ್ರಂಪಣ್ಣಗಳು ಕುರಿಗಳಂತೆ ಮ್ಯಾವ್ ಮ್ಯಾವ್ ಅಂತಿದ್ದಾವೆ. ಭಾರತಕ್ಕೆ ಆರ್ಡರ್ ಮಾಡೋದಕ್ಕೆ ಟ್ರಂಪ್ ಯಾವ ಸೀಮೆ ದೊಣ್ಣೆ ನಾಯಕ ರೀ?
ಸಾಮಾನ್ಯ ಡೂಮ್ಸ್ಡೇ ಅಥವಾ ಪ್ಲೇಯಿಂಗ್ ಪೆಂಟಗಾನ್ ಎಂದು ಕರೆಯಲ್ಪಡುವ E four B night watch ಪರಮಾಣು ದಾಳಿ ಹಾಗೂ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಪಲ್ಸ್ ತಡೆದುಕೊಳ್ಳುವ ಸುರಕ್ಷಿತ ಮೊಬೈಲ್ ಕಮಾಂಡ್ ಸೆಂಟರ್. ಡೂಮ್ಸ್ ಅರವತ್ತೇಳು ಉಪಗ್ರಹ ಡಿಶ್ ಮತ್ತು ಅಂಟೆನಾದೊಂದಿಗೆ ನಿರ್ಮಾಣ. E four B night watch ವಿಮಾನ ಜಾಗತಿಕ ಸಂವಹನ ನಡೆಸಲು ಮತ್ತು ರಾಷ್ಟ್ರೀಯ ತುರ್ತು ಸಂದರ್ಭಗಳಲ್ಲಿ ಅಧ್ಯಕ್ಷ, ರಕ್ಷಣಾ ಕಾರ್ಯದರ್ಶಿ ಮತ್ತು ಹಿರಿಯ ಮಿಲಿಟರಿ ಅಧಿಕಾರಿಗಳೊಂದಿಗೆ ನಿರಂತರ ಸಂಪರ್ಕ ಸಾಧಿಸುವ ವ್ಯವಸ್ಥೆ. ವಿಮಾನ ಪರಮಾಣು ದಾಳಿಯ ಸಂದರ್ಭದಲ್ಲಿ ಸೇನೆ ಉನ್ನತ ಅಧಿಕಾರಿಗಳು ವಾಯು ಮಾರ್ಗದಲ್ಲಿ ಶತ್ರುಗಳ ವಿರುದ್ಧ ಹೋರಾಡುವ ತಂತ್ರ ರೂಪಿಸಿ ನಿರ್ದೇಶನ ನೀಡಲು ಬಳಸಲಾಗುತ್ತೆ. ವಿಮಾನ ಟ್ರ್ಯಾಕ್ ಅಥವಾ ಹ್ಯಾಕ್ ಮಾಡೋದಕ್ಕೆ ಸುಲಭವಲ್ಲ. ಅಣುಯುದ್ಧ ನಡೆದರೆ ವಿಜ್ಞಾನಿಗಳ ಪ್ರಕಾರ ಕೆಲವೇ ಗಂಟೆಯಲ್ಲಿ ಸಂಭವಿಸುವ ಸಾವು ನೋವುಗಳ ಸಂಖ್ಯೆ ಇಡೀ ಇತಿಹಾಸ ಅಳಿಸಿ ಹಾಕಬಲ್ಲದು. ಅಮೆರಿಕ ಡೂಮ್ಸ್ ವಿಮಾನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಿರ್ಮಾಣ ಮಾಡಿದ್ದು, ರಷ್ಯಾ I L eighty ಹೆಸರಿನ ಡೂಮ್ಸ್ ವಿಮಾನ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಇದರಲ್ಲೂ ಅಮೆರಿಕ ರಷ್ಯಾ ಕ್ಯಾಂಪ್ ಕಾಂಪಿಟೇಷನ್. ಮೊದಲು ಅಮೆರಿಕ ನಿರ್ಮಾಣ ಮಾಡಿದರೆ ನಂತರ ರಷ್ಯಾ ನಿರ್ಮಾಣ ಮಾಡಿಕೊಂಡಿದೆ. ಇಂಥ ವಿಮಾನ ರಷ್ಯಾ ಮತ್ತು ಅಮೆರಿಕ ಬಳಿ ಮಾತ್ರ ಇದೆ. ವಿಮಾನ ಸುಮಾರು ನೂರ ಹನ್ನೆರಡು ಜನರಿಗೆ ಆಶ್ರಯ ನೀಡುತ್ತೆ. ಮೂರು ಪಾಯಿಂಟ್ ಮೂರು ಏಳು ಲಕ್ಷ ಕೆ ಜಿ ಭಾರ ಕೆಪಾಸಿಟಿ, ನಾಲ್ಕು ಇಂಜನ್ ಇದ್ದು ಮೂವತ್ತು ಸಾವಿರ ಮೀಟರ್ ಎತ್ತರದಲ್ಲಿ ಹಾರುತ್ತೆ. ಗಂಟೆಗೆ ಒಂಬೈನೂರು ಕಿಮಿ ವೇಗ ಚಲಿಸಲಿದ್ದು, ಒಂದು ಬಾರಿ ಇಂಧನ ತುಂಬಿದರೆ ಆರುನೂರು ನಾಟಿಕಲ್ ಮೈಲ್ ಶ್ರಮಿಸಬಲ್ಲದು. ಇಂಧನ ಭರಿಸಿಕೊಂಡು ವಾರಗಟ್ಟಲೆ ಅಂತರಿಕ್ಷದಲ್ಲಿ ಉಳಿಯುತ್ತೆ. ಅಮೆರಿಕ ಡೂಮ್ಸ್ ವಿಮಾನ ಸಾವಿರ ಎರಡು ಸಾವಿರದ ಒಂದರಲ್ಲಿ ಹಾರಿದ್ದು, ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಏಳರಂದು ಮತ್ತೆ ಹಾರಿದ್ದೇ ಅನುಮಾನಕ್ಕೆ ಕಾರಣ. ಆದರೆ ರಕ್ಷಣಾಧಿಕಾರಿಗಳು ಹೇಳೋದು ಬೇರೆ. ಹಾಗೆ ವಿಮಾನದಲ್ಲಿ ಶೆಡ್ ನಿಲ್ಲಿಸಿದ್ವಿ, ಆದರೆ ಕಂಡೀಷನ್ನು ಚೆಕ್ ಮಾಡೋದಕ್ಕೆ ಟ್ರಯಲ್ ಮಾಡಿದ್ದು ಅಷ್ಟೇ. ಆದರೆ ನಂಬೋದಕ್ಕೆ ಸಾಧ್ಯನೇನ್ರಿ? ಸಾಗರದಲ್ಲಿ ಹೊತ್ತಿದ ಕಿಡಿ ತಣ್ಣಗಾಗುತ್ತಾ? ಬೆಲ್ಲ ಒಂದು ಟ್ಯಾಂಕರ್ ಘಟನೆ.
ಉಳಿಯುತ್ತಾ ಅಥವಾ ಇತಿಹಾಸವೇ ಮುಗಿದು ಹೋಗುತ್ತಾ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.